ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ರ ಗ ಸ ದ ಅ ಆದ್ಮೇಲೆ ಬರುವಂತ ja ಉ ಮ ಬ na ನೋಡೋಣ. ಅದು ಚಿತ್ರದ ಮೂಲಕ ನೋಡೋಣ, ಓಕೆನಾ? ಬನ್ನಿ. ಜ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಚಿತ್ರದಲ್ಲಿ ಜನ. ಉ, ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ಉರಗ. ಮ, ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ಮರ. ಬ, ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ಬನ. ನ, ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ನಗರ. ಮತ್ತೊಮ್ಮೆ ನೋಡೋಣ ಬನ್ನಿ. ja ಉ ಮ ಬ na. ಜ ಜನ, ಯಾವ ಜನ ಬೇಕಾದರೂ ಆಗಿರ್ಬೋದು. ಉ ಉರಗ. ನೋಡ್ತಾ ಇದ್ದೀರಲ್ಲ ನಾಗಪ್ಪ, ನಾಗರ. ಮ ಮರ. ಬ ಬನ. ನ ನಗರ. ಯಾವ ನಗರ ಬೇಕಾದರೂ ಆಗಿರ್ಬೋದು. ಮುಂಬೈ ಆದರೂ ಆಗಿರ್ಬೋದು, ಮದ್ರಾಸ್ ಆದರೂ ಆಗಿರ್ಬೋದು, ಬೆಂಗಳೂರಾದರೂ ಆಗಿರ್ಬೋದು. ಸರಿ, ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ದಯಮಾಡಿ. ಎಲ್ರಿಗೂ ನಮಸ್ಕಾರ.